ನಮಸ್ಕಾರ ಸ್ನೇಹಿತರೆ, ತುಂಬ ದಿನಗಳ ನಂತರ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯಾಕೆ ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಅಂತ ನೀವು ಅನ್ಕೊತಾ ಇದ್ದೀರಾ? ನಿಮಗೆ ರೋಚಕವಾದ ಕತೆಗಳೊಂದಿಗೆ ಮತ್ತೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದರೆ, ನಾನು ನಮ್ಮ ಹುಡುಗ ಅಶೋಕ್, ಎರಡನೇ ಕಾರ್ತಿಕ್ ಸೋಮವಾರ ಇರೋದ್ರಿಂದ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಇವತ್ತೇ ಬ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ, ರೀಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ ಅನ್ನೋದನ್ನ ನಿಮಗೆ ಅಲ್ಲಿ ಕರ್ಕೊಂಡೋಗಿ ನಾವು ತೋರಿಸ್ತೀವಿ. ಓಕೆ.
Few inches later.
ಅಣ್ಣ ಮಸ್ತಾಗಿ ಮಾಡ್ತಾರೆ ಟೀ.
ಹ್ಞೂ, ತಕೊಂಡ್ರೆ ತಕ ಇಲ್ಲೇ ಇಟ್ಕೋ.
ಚಳಿ ಆಗ್ತಾ ಇದ್ದು ಅಂತ ಅಂದ್ಬಿಟ್ಟು ಬೆಂಕಿ ಹಾಕೊಂಡು ಕೂತಿದೀವಿ ನಾನು ನಮ್ಮ ಹುಡುಗ. ನೋಡಿ, ಚಳಿ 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 ಚಳಿ. ಮಿಡ್ ನೈಟ್ 1:30 ಗಂಟೆ ಆಗಿದೆ. ಫುಲ್ಲು ಚಳಿ ಆಗ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲೋಗ್ತಾ ಇದೀವಿ ಅಂತ ಸಸ್ಪೆನ್ಸ್ ಆಗಿರ್ಲಿ, ನಾಳೆ ಬೆಳಗ್ಗೆ ಹೇಳ್ಬಿಡ್ತೀನಿ. Okay, bye.
6.5 hours later.
ನೋಡಿ ಫ್ರೆಂಡ್ಸ್, ಒಳ್ಳೆ ರೈಟ್ ಮೂಡಲ್ಲಿ ಇದೀವಿ, ಹೋಗ್ತಾ ಇದೀವಿ. ಇವನ್ ಯಾರ ಅವ್ರ ಅಕ್ಕನ್ಲಿ.
ನಕನ್ಲೇ.
ಈ ತರ ರೈಡ್ ಜೊತೆಗೆ ಹೋಗ್ತಾ ಇದ್ರೆ ಒಳ್ಳೆ ಮಜಾ ಇರುತ್ತೆ. ನೋಡಿ ನೋಡಿ, ಭೂತವಿಲ್ಲ ಪಿಶಾಚಿ ಇಲ್ಲ ಅಣ್ಣ. ಡಗ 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 ಡಗ. ಅಕ್ಕನ್ಲಿ ಚಿನ್ನು ಯಾರೋ ಇದು ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್, ಯಾರೋ ರೆಡ್ ಲೈಟ್ ಹಾಕ್ಬಿಟ್ಟವ್ರೆ ಇಲ್ಲಿ. ಈ ಸಿಗ್ನಲ್ ಅಲ್ಲಿ ಯಾರು ರೆಡ್ ಲೈಟ್ ಹಾಕಿದ್ದಾರೆ.
ಮಗ ಹೆಂಗಿದೆ ಮಲೆ ಮಹದೇಶ್ವರ ಬೆಟ್ಟ? ಅಣ್ಣ ಫುಲ್ ಸೈಕ್ ಆಗಿ ವಿಡಿಯೋ ಮಾಡ್ತಾ ಇದ್ದಾನೆ. ಮಾದಪ್ಪ ನೋಡಿ ಫ್ರೆಂಡ್ಸ್ ಅಲ್ಲಿ ಕೂತಿದ್ದಾರೆ. ಮಾದೇಶ್ವರ ನಿನ್ನ ದಯ ಬಾರದೆ.
ಸೂಪರ್ ವ್ಯೂ ಇಲ್ಲಿಂದ.
ಮಾದೇಶ್ವರ ನೋಡಿ ಫ್ರೆಂಡ್ಸ್ ಅಲ್ಲಿದ್ದಾರೆ. ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದು. ಫ್ರೆಂಡ್ಸ್ ಇವಾಗ ತಾನೇ ದರ್ಶನ ಆಯ್ತು, ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದೀವಿ. ಪ್ರಸಾದ ತಗೊಂಡು ನಾವ್ ಇನ್ನೇನು ಹೊರಗಡೆ ಹೋಗ್ತಾ ಇದೀವಿ, ಆ ಕಡೆಯಿಂದ ಈ ಕಡೆ. ಇಲ್ಲಿ ಮಲೆ ಮಹದೇಶ್ವರ ನಾನೇ ಬೇರೆ ಕಾಣಿಸ್ತಾ ಇಲ್ಲ, ನೋಡ್ತಾ ಇದೀವಿ, ಮಾಯ ಆಗೋಗ್ಬಿಟ್ಟಿದೆ.
ಮಾಯ ಆಗೋಗಿದೆ.
ಮಾತಾಡಿ ಇವನ ಹತ್ರ ಒಂದ್ ಸ್ವಲ್ಪ.
ನಾನೇನ್ ಮಾತಾ
ಇವನ್ ನಾಚಿಕೆ ಬೀಳ್ತಾವನ್ ಫ್ರೆಂಡ್ಸ್, ಇವನು ಮಾತಾಡಕ್ಕೆ. ಏನ್ ಹೇಳ್ಬೇಕು?
ಇಲ್ಲೇ ಬಂದ್ ಮಲ್ಕೊಂಡ್ಬಿಟ್ಟವ್ರಲ್ಲ ಅಣ್ಣ ಇಲ್ಲಿ.
ಅಯ್ಯೋ ಏನ್ ಜನ ಅಪ್ಪ ಸ್ವಾಮಿ. ನೋಡ್ರಿ ಫ್ರೆಂಡ್ಸ್, ಜನ ಎಲ್ಲ ಹಂಗಿದಾರೆ. ಇದ್ರೆ ನೆಮ್ಮದಿ ಆಗಿರ್ಬೇಕು ಈ ತರ. ನಮ್ ಬಾಸ್ಗೋಸ್ಕರನೇ ಬಂದಿದ್ದು. ಯಾರ್ಯಾರು ಡಿ ಬಾಸ್ ಫ್ಯಾನ್ ಇದ್ರೆ ಎಲ್ಲಾರು ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ಹೋಗ್ಲೇಬೇಕು ನೀವು.
ನೋಡಿ ಫ್ರೆಂಡ್ಸ್, ಮಲೆ ಮಹದೇಶ್ವರ ಬೆಟ್ಟ ಹೆಂಗಿದೆ ನೋಡಿ, ವ್ಯೂ ಪಾಯಿಂಟ್. ಕೆಳಗಡೆ ಹೋದ್ರೆ ಅಷ್ಟೇ. ಓ, ಅಲ್ಲಿ ಹುಲಿ ಇದೆ, ಹುಲಿ. ಈ ಕಡೆ ಹೋದ್ರೆ ಮಲೆ ಮಹದೇಶ್ವರ, ಇದೇ ರೋಡು. ಓ, ಬಂತು ನಮ್ಮ ಕರ್ನಾಟಕ ಬಸ್ಸು. ಹೆಂಗ್ ಹೊಡಿಯೋದ್ ನೋಡಿ ಬಸ್ಸು.